ಬೆಂಗಳೂರು ಪೊಲೀಸರು ಪಬ್ ಹಾಗೆ ಬಾರ್ಗಳ ಜೊತೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿದ್ದಾರೆ. ಪಬ್, ಬಾರ್, ಕ್ಲಬ್ಗಳನ್ನ ಪೊಲೀಸರು ತೆರೆಯೋದಕ್ಕೆ ಬಿಡ್ತಾರೆ. ಚರ್ಚ್ ಸ್ಟ್ರೀಟ್ ಸೇರಿದಂತೆ ಬೇರೆ ಬೇರೆ ಕಡೆ ಮುಂಜಾನೆವರೆಗೂ ಕೂಡ ಪಬ್ಗಳು, ಬಾರ್ಗಳು ಓಪನ್ ಇರ್ತವೆ. ಪಬ್, ಬಾರ್, ಕ್ಲಬ್ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಗ್ರಾಹಕರಿಗೆ ನೋಟಿಸ್ ಅನ್ನ ಕೊಟ್ಟು ಕ್ರಮ ಕೈಗೊಳ್ತೀವಿ ಅಂದ್ರೆ ಅದು ಸರಿನಾ? ಹೀಗೆ ಮಾಡಿದ್ರೆ ದಿನಕ್ಕೆ ಒಂದು ಲಕ್ಷ ಮಂದಿಗೆ ನೋಟಿಸ್ ಅನ್ನ ಕೊಡ್ಬೇಕಾಗತ್ತೆ. ವೀಕೆಂಡ್ ನಲ್ಲಿ ಎಷ್ಟೊತ್ತಿನವರೆಗೂ ಬಾಗಿಲು ತೆರೆಯೋಕ್ ಬಿಡ್ತೀರಿ? ಪಬ್, ಕ್ಲಬ್, ಬಾರ್ ಮಾಲೀಕರನ್ನ ಬಿಟ್ಟು ಗ್ರಾಹಕರಿಗೆ ನೋಟಿಸ್ ಕೊಡ್ತೀರಾ? ಗೃಹ ಸಚಿವರೇ, ನಿಮ್ಮ ಪೊಲೀಸರ ನೀತಿಯನ್ನ ನೋಡಿ, ನಿಮ್ಮ ಪೊಲೀಸರು ಮಾಡ್ತಿರುವಂತಹ ಕೆಲಸವನ್ನ ನೋಡಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಶಾಸಕ ರವಿಕುಮಾರ್ ಗೌಡ ಕಿಡಿಕಾರಿದ್ದಾರೆ. ಪಬ್ ಆಗಿರಬಹುದು, ಕ್ಲಬ್ ಆಗಿರಬಹುದು, ಬಾರ್ ಆಗಿರಬಹುದು, ಎಲ್ಲದರ ಜೊತೆ ಕೂಡ ಪೊಲೀಸರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ಆ ಒಂದು ಕಾರಣಕ್ಕಾಗಿ ಒಂದು ಗಂಟೆ ಆದ್ಮೇಲೂ ಕೂಡ ಅದನ್ನ ತೆರೆಯೋದಕ್ಕೆ ಬಿಡ್ತಾರೆ. ಆದ್ರೆ ಅಲ್ಲಿಗೆ ಬರುವಂತಹ ಕಸ್ಟಮರ್ಸ್ಗೆ ನೋಟಿಸ್ ಅನ್ನ ಕೊಡ್ತಾರೆ ಹೊರತು ಮಾಲೀಕರಿಗೆ ನೋಟಿಸ್ ಅನ್ನ ಕೊಡೋದಿಲ್ಲ. ಈ ನೀತಿ ಸರೀನಾ ಅಂತ ಹೇಳಿ ಬೆಂಗಳೂರಿನಲ್ಲಿ ಶಾಸಕ ರವಿಕುಮಾರ್ ಗೌಡ ಪ್ರಶ್ನೆಯನ್ನ ಮಾಡಿ ಕಿಡಿಕಾರಿದ್ದಾರೆ.
ನೀವು ಪಬ್ಬುಗಳನ್ನ ಬಾರ್ಗಳನ್ನ ಅಡ್ಜಸ್ಟ್ಮೆಂಟ್ಗಳ ಮೇಲೆ ಬಿಟ್ಕೊಂಡು ಅದಕ್ಕೆ ಹೋಗೋ ಗ್ರಾಹಕರುಗಳನ್ನ ನೀವು ಕರಿತೀನಿ ಅಂದ್ರೆ ಒಂದು ದಿನಕ್ಕೆ ಒಂದು ಲಕ್ಷ ಜನಕ್ಕೆ ನೀವು ನೋಟಿಸ್ ಕೊಡಬೇಕು. ಒಂದು ಲಕ್ಷ ಜನನ ನೀವು ಸ್ಟೇಷನ್ ಕರಿಬೇಕು. ಚರ್ಚ್ ಶೀಟಲ್ಲಿ ಮೂರು ಗಂಟೆವರೆಗೂ ನಡೀತಾ ಇರ್ತದೆ, ಯಾಕೆ ಕೇಳಲ್ಲ ನೀವು ಯಾರನ್ನು? ಕೊಡಿ ನೋಟಿಸ್ ಹಂಗಾರೆ. ಇವತ್ತು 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 ಶನಿವಾರ ಅಲ್ಲ, ಇದು ಹಿಡ್ಕೊಂಡು ನಿಂತ್ಕೊಳ್ಳಿ. ರಾತ್ರಿ ಹೊತ್ತು ಯಾರ್ಯಾರು ಊಟಕ್ಕೆ ಬರ್ತಾರೆ ಅವ್ರಿಗೆಲ್ಲ ಕೊಡಿ ನೋಟಿಸು. ಇದು ರಾಂಗ್. ದರ್ಶನ್ನ ಡಾಲಿ ಧನಂಜಯನ್ನ ಸ್ಟೇಷನ್ ಕರೆಸಿದ್ದು ತಪ್ಪದು. ಅವ್ರು ಊಟಕ್ಕೆ ಹೋಗಿದ್ದಾರೆ, ನೀನು ಮೂರುವರೆವರೆಗೂ ಪಬ್ನ ನಡ್ಸೋದಕ್ಕೆ ಬಿಟ್ಟಿದ್ದು ತಪ್ಪು. ಯಾಕೆ ನಡ್ಸಕ್ ಬಿಟ್ರು ಅವರು? ಅಬ್ಕಾರಿ ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದ್ರು? ಪೊಲೀಸ್ ಇನ್ಸ್ಪೆಕ್ಟರ್ ಏನು? ಈಗ ಅಲ್ಲಿ ಸಿ ಸಿ ಕ್ಯಾಮ್ರಾಗಳಿದೆ, ಲೈಟ್ ಏನು ಅದೇನು ಮೂಲೆ ಒಳಗಡೆ ಇದೆಯಾ, ಮೈನ್ ರೋಡಲ್ಲಿದೆ, ಲೈಟ್ ಹಾಕಿರ್ತಾರೆ. ಪೊಲೀಸ್ನವ್ರು ಏನ್ ಮಾಡ್ತಿದ್ರು? ಲೈಟ್ ಲೈಟ್ ಇದೆ, ಏನಿದೆ, ಒಂದು ಗಂಟೆ ಮೇಲೆ ಇದು ಯಾಕೆ ನಡೀತಾ ಇದೆ ಅಂತ ಹೋಗ್ಬೇಕಾಗಿತ್ತು. ಒಂದು ಗಂಟೆಗೆ ಹೋಗಿ ಮುಚ್ಚಿಸ್ಬೇಕಾಗಿತ್ತು. ಏನು ಅದೇನು ದೂರ ಇಲ್ವಲ್ಲ, ಅಲ್ಲೇ ನಿಮ್ದು ಪೊಲೀಸ್ ಚೌಕಿ ಇದೆ, ಇನ್ಫಾರ್ಮೇಶನ್ ತಗೋಬೇಕಲ್ಲ.
Is this is wrong. ನೀವು ಪಬ್ಬುಗಳನ್ನ ಬಾರ್ಗಳನ್ನ ಅಡ್ಜಸ್ಟ್ಮೆಂಟ್ಗಳ ಮೇಲೆ ಬಿಟ್ಕೊಂಡು ಅದಕ್ಕೆ ಹೋಗೋ ಗ್ರಾಹಕರುಗಳನ್ನ ನೀವು ಕರಿತೀನಿ ಅಂದ್ರೆ ಒಂದು ದಿನಕ್ಕೆ ಒಂದು ಲಕ್ಷ ಜನಕ್ಕೆ ನೀವು ನೋಟಿಸ್ ಕೊಡಬೇಕು. ಒಂದು ಲಕ್ಷ ಜನನ ನೀವು ಸ್ಟೇಷನ್ ಕರಿಬೇಕು. ಚರ್ಚ್ ಶೀಟಲ್ಲಿ ಮೂರು ಗಂಟೆವರೆಗೂ ನಡೀತಾ ಇರ್ತದೆ, ಯಾಕೆ ಕೇಳಲ್ಲ ನೀವು ಯಾರನ್ನು? ಕೊಡಿ ನೋಟಿಸ್ ಹಂಗಾರೆ. ಇವತ್ತು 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 ಶನಿವಾರ ಅಲ್ಲ, ಇದು ಹಿಡ್ಕೊಂಡು ನಿಂತ್ಕೊಳ್ಳಿ. ರಾತ್ರಿ ಹೊತ್ತು ಯಾರ್ಯಾರು ಊಟಕ್ಕೆ ಬರ್ತಾರೆ ಅವ್ರಿಗೆಲ್ಲ ಕೊಡಿ ನೋಟಿಸು. ಇದು ರಾಂಗ್. ದರ್ಶನ್ನ ಡಾಲಿ ಧನಂಜಯನ್ನ ಸ್ಟೇಷನ್ ಕರೆಸಿದ್ದು ತಪ್ಪದು. ಅವ್ರು ಊಟಕ್ಕೆ ಹೋಗಿದ್ದಾರೆ, ನೀನು ಮೂರುವರೆವರೆಗೂ ಪಬ್ನ ನಡ್ಸೋದಕ್ಕೆ ಬಿಟ್ಟಿದ್ದು ತಪ್ಪು. ಯಾಕೆ ನಡ್ಸಕ್ ಬಿಟ್ರು ಅವರು? ಅಬ್ಕಾರಿ ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದ್ರು? ಪೊಲೀಸ್ ಇನ್ಸ್ಪೆಕ್ಟರ್ ಏನು? ಈಗ ಅಲ್ಲಿ ಸಿ ಸಿ ಕ್ಯಾಮ್ರಾಗಳಿದೆ, ಲೈಟ್ ಏನು ಅದೇನು ಮೂಲೆ ಒಳಗಡೆ ಇದೆಯಾ, ಮೈನ್ ರೋಡಲ್ಲಿದೆ, ಲೈಟ್ ಹಾಕಿರ್ತಾರೆ. ಪೊಲೀಸ್ನವ್ರು ಏನ್ ಮಾಡ್ತಿದ್ರು? ಲೈಟ್ ಲೈಟ್ ಇದೆ ಏನಿದೆ, ಒಂದು ಗಂಟೆ ಮೇಲೆ ಇದು ಯಾಕೆ ನಡೀತಾ ಇದೆ ಅಂತ ಹೋಗ್ಬೇಕಾಗಿತ್ತು. ಒಂದು ಗಂಟೆಗೆ ಹೋಗಿ ಮುಚ್ಚಿಸ್ಬೇಕಾಗಿತ್ತು. ಏನು ಅದೇನು ದೂರ ಇಲ್ವಲ್ಲ, ಅಲ್ಲೇ ನಿಮ್ದು ಪೊಲೀಸ್ ಚೌಕಿ ಇದೆ, ಇನ್ಫಾರ್ಮೇಶನ್ ತಗೋಬೇಕಲ್ಲ. It's this is wrong.